ಇಬ್ಬರು ಖತರ್ನಾಕ್ ಕಳ್ಳರನ್ನ ಬಂಧಿಸಿದ ನೆಲಮಂಗಲ ಟೌನ್ ಪೊಲೀಸರು. ಕಳ್ಳತನಕ್ಕೆ ಹೊಂಚು ಹಾಕುತ್ತಿದ್ದ ಇಬ್ಬರು ಕುಖ್ಯಾತ ಕಳ್ಳರನ್ನ ಬಂಧಿಸಿರುವ ಘಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ಪಟ್ಟಣದಲ್ಲಿ ನಡೆದಿದೆ. ನೆಲಮಂಗಲ ಹೊರವಲಯದ ಅರಿಶಿನಕುಂಟೆ ಬಳಿ ಕಳ್ಳತನಕ್ಕೆ ಹೊಂಚು ಹಾಕುತ್ತಿದ್ದ ನೆಲಮಂಗಲ ಟೌನ್ ಇನ್ಸ್ಪೆಕ್ಟರ್ SD Shashidhar ಅವರು ಗಸ್ತಿನಲ್ಲಿದ್ದು, ತಕ್ಷಣ ಆರೋಪಿಗಳಾದ ಬೆಂಗಳೂರಿನ ಕಮನಹಳ್ಳಿ ನಿವಾಸಿ 35 ವರ್ಷದ ಸೈಯದ್ ಸಬೀರ್ ಹಾಗೂ ಬೆಂಗಳೂರಿನ ಕನಕನಗರದ 26 ವರ್ಷದ ಅಸ್ಲಂ ಪಾಷಾ ಎಂಬುವವರನ್ನ ಬಂಧಿಸಿದ್ದು, ಇವರುಗಳು ಈ ಹಿಂದಿನಿಂದಲೂ ಕಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾಗಿ ಜೈಲಿಗೆ ಹೋಗಿ ಬಂದಿದ್ರೂ ಕೂಡ ಬುದ್ಧಿ ಕಲಿಯದ ಆಸಾಮಿಗಳು ಮತ್ತೊಮ್ಮೆ ಕಳ್ಳತನಕ್ಕೆ ಪ್ರಯತ್ನಿಸುತ್ತಿದ್ದಾಗ ಸಿಕ್ಕಿಬಿದ್ದಿದ್ದಾರೆ. ಇನ್ನು ಬಂಧಿತ ಆರೋಪಿಗಳು ನೆಲಮಂಗಲ ಟೌನ್, ವಿಶ್ವನಾಥಪುರ, ಚನ್ನಪಟ್ಟಣ, ಬೆಂಗಳೂರು ನಗರದ ವಿವಿಧ ಠಾಣೆಗಳಿಗೆ ಬೇಕಾದಂತವರಾಗಿದ್ದು, ಸದ್ಯ ನೆಲಮಂಗಲ ಟೌನ್ ಪೊಲೀಸರು ಬಂಧಿಸಿ ಜೈಲಿಗಟ್ಟಿದ್ದಾರೆ. ಬಂಧಿತರಿಂದ ನೆಲಮಂಗಲ ಟೌನ್ ಹಾಗೂ ವಿಶ್ವನಾಥಪುರ ಠಾಣೆಗಳಲ್ಲಿ ಪ್ರಕರಣಗಳಿಗೆ ಸಂಬಂಧಿಸಿದಂತೆ 50 ಗ್ರಾಂ ಚಿನ್ನವನ್ನು ವಶಕ್ಕೆ ಪಡೆಯಲಾಗಿದೆ. ಇನ್ನು ಕುಖ್ಯಾತ ಕಳ್ಳರನ್ನ ಬಂಧಿಸಿದ ನೆಲಮಂಗಲ ಟೌನ್ ಇನ್ಸ್ಪೆಕ್ಟರ್ SD Shashidhar, PSI Dhanraj, ಸಿಬ್ಬಂದಿಗಳಾದ ASI Raghu, Basavaraj, Fakhruddin Pathan ಹಾಗೂ ಹರೀಶ್ ಮಂಜುನಾಥ್ರನ್ನ ಬೆಂಗಳೂರು ಗ್ರಾಮಾಂತರ ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ಶ್ಲಾಘಿಸಿದ್ದಾರೆ. ಮೊಹಮ್ಮದ್ ಅಲೀಂ, ಚಾಮುಂಡಿ ನ್ಯೂಸ್, ನೆಲಮಂಗಲ.